ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ. ತುಂಬ ದಿನ ಆಯಿತು ವೀಡಿಯೋ ಮಾಡಿ, ಇವತ್ತು ವೀಡಿಯೋ ಹಾಕ್ತಾಯಿದ್ದೀನಿ. ಇದು ಬಂದ್ಬಿಟ್ಟು ನೈಟಲ್ಲ, ಸಾರಿ, ಬೆಳಗಿನ ಜಾವ 4 ಗಂಟೆಗೆ ಎದ್ದಿದ್ದು ನಾನು. ಟೈಮ್ ತೋರ್ಸೋಕ್ಕಾಗಿಲ್ಲ, ಕೆಲವು ಒಂದಿಷ್ಟು ಬ್ಲೌಸ್ ಅರ್ಜೆಂಟ್ ಕೊಡೋದಿತ್ತು. ಹಾಗಾಗಿ ಮತ್ತೆ ಬೆಳಗ್ಗೆ ಒಂದು ಸೂತ್ಕ ಕಳ್ಕೊಳ್ಳೋ ಅಂತ ಒಂದು ಇದೆ. ಹಾಗಾಗಿ ನಾನಿವಾಗ ಬೆಳಗಿನ ಜಾವನೇ ಎದ್ದು ಸ್ಟಿಚ್ ಮಾಡ್ತಾಯಿದ್ದೀನಿ. ಮತ್ತು ಮನೆ ಕೆಲಸ ಅದು ಇದು ಎಲ್ಲ ಅಂದ್ಕೊಂಡು ಆಗೋದಿಲ್ಲ ಅಂತ ಅಂದ್ಕೊಂಡು ನಾನಿವಾಗ ಬೆಳಗಿನ ಜಾವನೇ 4 ಗಂಟೆಗೆ ಎದ್ಬಿಟ್ಟು ಸ್ಟಿಚಿಂಗ್ ನೈಟ್ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೆ ಇವಾಗ ಸ್ಟಿಚ್ ಮಾಡ್ತಾಯಿದ್ದೀನಿ. ಸ್ವಲ್ಪ ವೀಡಿಯೋ ಫಾಸ್ಟ್ ಇಟ್ಟಿದ್ದೀನಿ. ಏನಪ್ಪ ಅಂತಂದರೆ ಇವತ್ತು ಒಂದು ಮೋಟಿವೇಟ್ ಒಂದು ವೀಡಿಯೋ. ಯಾಕೆ ಅಂತಂದರೆ ಈಗ ನಮಗೆ ಸುಮಾರು ಸಲ ತುಂಬ ಬೋರ್ ಅನಿಸತ್ತೆ, ತುಂಬ ಬೇಜಾರಾಗತ್ತೆ. ಹಾಗಾಗಿ ನೈಟ್ ಟೈಮು ಒಂದೊಂದು ಸಲ ಮಲಗೋ ಮುಂಚೆನೂ ಕೂಡ ಒಂದು ಬ್ಲೌಸು ಹೊಲಿಬೋದು. ನಾನಿವಾಗ ವೀಡಿಯೋ ಎಡಿಟಿಂಗ್ ಮಾಡಬೇಕಾದ್ರೆ ನಾನು ನೈಟ್ ಇದು ಒಂದು ಬ್ಲೌಸು ಸ್ಟಿಚ್ ಮಾಡಿ ಬಂದು ನಾನು ವೀಡಿಯೋ ಎಡಿಟಿಂಗ್ ಮಾಡ್ತಾಯಿದ್ದೀನಿ. ಇದು ಇವತ್ತಿನ ಲಾಗ್ ಬೆಳಗಿನ ಜಾವದ್ದಿದು. ಹಾಗಾಗಿ ಇವತ್ತು ಒಂದು ಮೋಟಿವೇಟ್ ಆಗಿ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಅಂತಂದರೆ ನಾವು ಬೆಳಗ್ಗೆ ಬೇಗ ಎದ್ಬಿಟ್ರಂದರೆ ಆರಾಮ್ಸೆ ಬೆಳಗಿನ ಜಾವ ಒಂದು 4 ಗಂಟೆ 3:30 ಟೈಮಲ್ಲಿ ಎದ್ಬಿಟ್ಟು ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ಸ್ವಲ್ಪ ಹೊರಗಡೆ ಕಸ ಎಲ್ಲ ಗುಡಿಸಿ ಆನಂತರ ಸ್ಟಿಚ್ ಮಾಡೋದಕ್ಕೆ ಕೂತ್ಕೊಂಡ್ರೆ ತುಂಬಾ ಬೇಗ ಕೂಡ ಆಗತ್ತೆ. ನಾವು ಸ್ಟಿಚ್ ಮಾಡಿದ್ದೀವಿ ಅಂತಲೂ ಅನಿಸೋದಿಲ್ಲ, ನನಗೆ ಅಷ್ಟು ಫೀಲ್ ಆಗತ್ತೆ. ಯಾಕೆ ಅಂತಂದರೆ ಮಾಡಿದ್ದೀವಿ ಅಂತ ಅನಿಸೋದೇ ಇಲ್ಲ ಕೆಲಸ, ಆ ರೀತಿ ಒಂದು ಫೀಲ್ ಆಗ್ತಾ ಇರುತ್ತೆ. ಹಾಗಾಗಿ ನಾನಿವತ್ತು ಈ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ನಿಮಗೂ ಕೂಡ ಒಂದು ಮೋಟಿವೇಟಾಗಿ ಒಂದು ವಿಡಿಯೋ ಮಾಡಬೇಕಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಹಾಗಾಗಿ ವಿಡಿಯೋ ಮಾಡಿಕೊಂಡು ಇದನ್ನು ಶೇರ್ ಮಾಡಬೇಕಂತ ಅಂದ್ಕೊಂಡು ಸ್ವಲ್ಪ ದಾರ ಖಾಲಿ ಆಯಿತು. ಹಾಗಾಗಿ ಈಗ ಮತ್ತೆ ಬೇರೆ ಇನ್ನೂ ಒಂದು ಬ್ಲೌಸ್ ಇದೆ, ಅದನ್ನು ಸ್ಟಿಚ್ ಮಾಡಬೇಕು. ನಾನು 4 ಗಂಟೆಯಿಂದ ನಾನು 2 ಬ್ಲೌಸು ಸ್ಟಿಚ್ ಮಾಡಿ ಮತ್ತು 3ನೇ ಬ್ಲೌಸ್ ಅರ್ಧ ಆಯಿತು. ಅಲ್ಲಿಗೆ ಟೈಮ್ ಆಗೋಯ್ತು. ಮತ್ತು ಊಟ, ಅಡುಗೆ, ತಿಂಡಿ ಮತ್ತು ಇವತ್ತು ಬೆಡ್ಶೀಟು ಎಲ್ಲ ವಾಶ್ ಮಾಡಬೇಕಂತ ಅಂದ್ಕೊಂಡು ನಾನು ಅಷ್ಟಕ್ಕೆ ಒಂದು ಬ್ಲೌಸ್ ಹೊಲಿದ್ಬಿಟ್ಟು ಆನಂತರ ಇನ್ನೂ ಒಂದು ಬ್ಲೌಸ್ ಅರ್ಧ ಮಾಡಿ ಇಟ್ಟಿದ್ದೀನಿ. 4 ಗಂಟೆ ಅಂತಂದರೆ 4 ಗಂಟೆಗೆ ಎದ್ದಿದ್ದು ನಾನು ಮುಖ ಎಲ್ಲ ತೊಳ್ಕೊಂಡು ಕಸ ಗುಡಿಸಿ ಎಲ್ಲ ಅನ್ನೋದ್ರಾಗೆ ಒಂದು 4:30 ಅಷ್ಟಾಯಿತು ಅಂದ್ಕೊಳ್ತೀನಿ. 4:30ಯಿಂದ ನಾನು 6 ಗಂಟೆಗೆ 5:45ಗೆ 2 ಬ್ಲೌಸು ನಾನು ಸ್ಟಿಚ್ ಮಾಡಿದ್ದು. ಸೊ ಹಾಗಾಗಿ ಈ ನಮಗೆ ಬೆಳಗ್ಗೆ ಟೈಮ್ ಏನಪ್ಪ ಅಂತಂದರೆ ಮೈಂಡ್ ಫ್ರೆಶ್ ಆಗಿರುತ್ತೆ. ಬೆಳಗ್ಗೆ ಬೇಗ ಎದ್ದು ನಮ್ಮ ಕೆಲಸ ಮಾಡೋದ್ರಿಂದ ನಮಗೂ ಕೂಡ ನಾವು ಬೇಜಾರಾಗಿ ಈಗ ಸ್ಟಿಚ್ ಮಾಡಬೇಕಲ್ಲ ಅಂತ ಅಂದ್ಕೊಂಡು ಕೂತಿರ್ತೀವಲ್ವ, ಆ ಟೈಮಲ್ಲಿ ಈ ರೀತಿ ಒಂದು ಟಿಪ್ಸ್ ಫಾಲೋ ಮಾಡಿ ತುಂಬಾ ಈಸಿಯಾಗಿ ಕೂಡ ನೀವು ಕೂಡ ಆರಾಮಾಗಿ ಹೊಲಿಬೋದು. ಬೇಜಾರಾಗೋದಿಲ್ಲ, ಹಾಗೆ ಬೋರ್ ಅನಿಸೋದಿಲ್ಲ. ಹಾಗಾಗಿ ಈ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸ್ದಾಗಿ ನೋಡೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇದೇ ರೀತಿ ಸಪೋರ್ಟ್ ಮಾಡಿ. ಅದಾದಮೇಲೆ ನಾನು ಒಂದು ವೈಟ್ ಬ್ಲೌಸ್ ಅದನ್ನು ಸ್ಟಿಚ್ ಮಾಡಿ ಇವಾಗ ಇನ್ನೂ ಒಂದು ವರ್ಕಿಂದಿದು, ಇದು ನನ್ನ ಹತ್ರನೇ ತೊಗೊಂಡಿರೋಂಥ ಸ್ಯಾರಿ, ಎರಡು ಸ್ಯಾರಿ ನನ್ನ ಹತ್ರನೇ ತೊಗೊಂಡಿದ್ರು. ಬ್ಲೌಸ್ ಕೂಡ ಇಲ್ಲೇ ಸ್ಟಿಚ್ ಮಾಡೋದಕ್ಕೆ ಕೊಟ್ಟಿದ್ದಾರೆ. ಇದು ತುಂಬಾ ಚೆನ್ನಾಗಿದೆ. ಈ ಸ್ಯಾರಿನೂ ಕೂಡ ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ನಾನು ನೋಡಬೇಕು ವಿಡಿಯೋ ಫೋಟೋಸು ಸ್ಯಾರಿದೆಲ್ಲ ಫೋಟೋಸು ಶೇರ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ನೋಡ್ತೀನಿ. ಮೊನ್ನೆ ರೀಸೆಂಟಾಗಿ ನಾನು ತೊಗೊಂಡು ಬಂದಿದ್ದು. ಚೆನ್ನಾಗಿದೆ, ಎಲ್ಲ ಕ್ವಾಲಿಟಿ ಆಗಿರ್ಬೋದು, ಹಾಗೆ ಕಲರ್ ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿದೆ. ಈಗ ನೋಡಿ, ಇದು ಅಂತೂ ತುಂಬ ಸ್ಟೋನ್ ಬಂದಿತ್ತು, ಮಧ್ಯೆ ಮಧ್ಯೆ ಒಂದೊಂದು ಸ್ಟೋನ್ ಬಂದಿದೆ, ಹಾಗೆ ಬುಟೋಸ್ ಬಂದಿದೆ, ತುಂಬಾ ಚೆನ್ನಾಗಿತ್ತು. ಆದರೆ ಕೊಡೋ ದುಡ್ಡಿಗೆ ರೇಟು ಪರವಾಗಿಲ್ಲ ಅನ್ನಿಸ್ತು. ಆದರೂ ಇಲ್ಲಿ ಹಳ್ಳಿ ಕಡೆ ಏನಪ್ಪ ಅಂತಂದರೆ ಸ್ವಲ್ಪ ಚೌಕಾಸಿ ಮಾಡೋದು ಜಾಸ್ತಿ. ಹಾಗಾಗಿ ಸ್ವಲ್ಪ ಬೇಜಾರಾಗತ್ತೆ ವ್ಯಾಪಾರ ಮಾಡುವಾಗ. ಯಾಕೆ ಅಂತಂದರೆ ನಾವೊಂದು ಹೇಳಿದರೆ ಅವರೊಂದು ಹೇಳ್ತಾ ಇರ್ತಾರೆ. ಹಾಗಾಗಿ ಏನು ಮಾಡೋಕ್ಕಾಗೋದಿಲ್ಲ. ಈಗ ನಾವು ಖಾಲಿ ಕೂತ್ಕೊಂಡು ಜೊತೆಗೆ ಇದು ಟೈಲರಿಂಗ್ ಇತ್ತಪ್ಪ ಅಂತಂದರೆ, ಟೈಲರಿಂಗ್ ಕೆಲಸ ಇತ್ತಪ್ಪ ಅಂತಂದರೆ ತುಂಬಾ ಈಸಿಯಾಗಿ ನಾವು ಸ್ಟಿಚ್ ಮಾಡ್ಬೋದು. ಯಾಕೆ ಅಂತಂದರೆ ಅಷ್ಟು ಈಸಿಯಾಗಿ ಯಾಕೆ ಸ್ಟಿಚ್ ಮಾಡ್ಬೋದಪ್ಪ ಅಂತಂದರೆ, ಈಗ ಮನೆಯಲ್ಲಿ ಬಟ್ಟೆ ಜೊತೆಗೆ ಇದನ್ನು ಕೂಡ ಒಂದು ಬಿಸ್ನೆಸ್ ಆಗಿ ಅಂದ್ಕೋಬೇಕಂತ ಅಂದ್ಕೊಂಡು ಚೆನ್ನಾಗಿ ನಡೆಯುತ್ತೆ ಅಂತ ಅಂದ್ಕೊಂಡು ನಾನು ಇದಕ್ಕೆ ತುಂಬಾ ವರ್ಷ ಆಯಿತು ನಾನು ಮಾಡ್ತಾ ಇರೋದು. ಈ ಬಟ್ಟೆ ವ್ಯಾಪಾರ ತುಂಬ ವರ್ಷ ಆಯಿತು ಮಾಡ್ತಾ ಇರೋದ್ರಿಂದ. ಏನಂತಂದರೆ ಇವಾಗ ಕಾಂಪಿಟೇಷನ್ ತುಂಬ ಜಾಸ್ತಿ ಆಗಿದೆ. ಯಾಕೆ ಅಂತಂದರೆ ನಾವು ಮಾರುವಾಗ ಅಷ್ಟೊಂದು ಜನ ಯಾರೂ ಇರಲಿಲ್ಲ, ತುಂಬ ಚೆನ್ನಾಗಿ ಸೇಲ್ ಆಗ್ತಾಯಿದ್ವು. ಸೊ ಇತ್ತೀಚಿನ ದಿನಗಳಲ್ಲಿ ಏನಪ್ಪ ಅಂತಂದರೆ ಎಲ್ಲರೂ ಅದನ್ನೇ ಮಾಡ್ತಾಯಿದ್ದಾರೆ. ಹಾಗಾಗಿ ಸ್ವಲ್ಪ ಬೇಜಾರಾಗತ್ತೆ. ಹಾಗಾಗಿ ನಾನು ಮಧ್ಯೆ ಸ್ವಲ್ಪ ದಿನ ಸ್ಟಾಪ್ ಮಾಡಿದ್ದೆ ಬಟ್ಟೆ ತರೋದು, ಮತ್ತು ಇವಾಗ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡು ಮತ್ತೆ ಮಾಡ್ತಾಯಿದ್ದೀನಿ.
ಸೊ ನಾನು ನೋಡಿ ಇವಾಗ ಒಂದು ಬ್ಲೌಸ್ ಸ್ಟಿಚ್ ಮಾಡಿ ಈಗ ನೋಡಿ ಎರಡನೇ ಬ್ಲೌಸನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ. ಇವರು ಲೇಸ್ ಒಂದೇ ಹಾಕು ಅಂತ ಹೇಳಿದ್ರು, ಹಾಗಾಗಿ ಲೇಸ್ ಹಾಕ್ತಾಯಿದ್ದೀನಿ ಅಷ್ಟೇ. ಉಲ್ಟಾ ಮಾಡಿಬಿಟ್ಟು ಲೇಸ್ ಹಾಕಿ ಹಚ್ಚಿದ್ರೆ ಸ್ವಲ್ಪ ಅದೊಂದು ಸ್ವಲ್ಪ ಕೆಲಸ ಫ್ರೀ ಅನಿಸ್ತತಿ ಇವಾಗ. ಯಾಕೆ ಅಂತಂದರೆ ಇವಾಗ ಪೈಪಿಂಗ್ ಮಾಡೋದು ಅದೆಲ್ಲ ಇರೋದ್ರಿಂದ, ಕಡಿಮೆ ಇರೋದ್ರಿಂದ ಕೆಲಸ ಸ್ವಲ್ಪ ಬೇಗನೆ ಆಯಿತು ಇದು ಎರಡು ಬ್ಲೌಸು. ಇನ್ನೊಂದು ಏನು ನನಗೆ ತುಂಬಾ ಬೇಜಾರಾಯ್ತು ಅಂತಂದರೆ, ಆ ಸ್ಟೋನ್ ಬಂದಿದ್ದಾವಲ್ಲ ಅಲ್ಲಲ್ಲಿ, ಆ ಸ್ಟೋನ್ ಕಿತ್ತು ಕೀಳೋದಕ್ಕೆ ಹೋಗಿ ನನ್ನ ಬೊಳ್ಳೆ ನೋವಾಗಿದೆ. ಇಲ್ಲ ಅಂತಂದರೆ ಸೂಜಿಗೆ ಸಿಕ್ಕೊಂಡು ಸೂಜಿ ಮುರಿಯುತ್ತೆ ಅಂತ ಅಂದ್ಕೊಂಡು ನೋಡಿ ಈ ರೀತಿ ನನ್ನ ಒಂದು ಟೈಲರಿಂಗ್ ಕೆಲಸ ತುಂಬಾ ಇಷ್ಟ ನನಗೆ. ತುಂಬ ಇಷ್ಟಪಟ್ಟು ಮಾಡೋವಂಥ ಕೆಲಸ ಅಂದರೆ ಇದು. ಯಾಕೆ ಅಂತಂದರೆ ಎಷ್ಟೋ ನಾವು ಭರವಸೆ ಆಸೆಗಳು ಇಟ್ಕೊಂಡು ನಾವು ಇದನ್ನು ನಂಬಿಕೊಂಡೆ ನಾವು ಕೆಲವೊಂದಿಷ್ಟು ಆಸೆಗಳೆಲ್ಲ ಇಟ್ಕೊಂಡಿರ್ತೀವಿ. ಯಾಕೆ ಅಂತಂದರೆ ಏನೋ ಒಂದು ನಮ್ಮದು ಒಂದು ದುಡಿಮೆ ಇದೆ, ಹಾಗೆ ನಾವು ತೀರಿಸ್ಬೋದು, ಏನಾದರೂ ತೊಗೋಬೋದಲ್ಲ ಅನ್ನೋ ಒಂದು ಧೈರ್ಯ ಬರುತ್ತೆ. ಆ ಧೈರ್ಯ ಕೊಟ್ಟಿರೋವಂಥದ್ದು ನನ್ನ ಟೈಲರಿಂಗ್ ಕೆಲಸ. ತುಂಬ ಹೆಮ್ಮೆ ಇದೆ ನನಗೆ, ತುಂಬಾ ಖುಷಿಯಾಗತ್ತೆ. ಏನಪ್ಪ ಅಂತಂದರೆ ಇತ್ತೀಚಿನ ದಿನಗಳಲ್ಲಿ ತುಂಬ ಜನ ಜಾಸ್ತಿ ಸ್ಟಿಚ್ ಮಾಡೋರಾಗಿರೋದ್ರಿಂದ ಸ್ವಲ್ಪ ಬಟ್ಟೆಗಳು ಕಡಿಮೆ ಇರುತ್ತೆ. ಆದರೂ ಪರವಾಗಿಲ್ಲ, ಎಷ್ಟು ಬಂದಿರುತ್ತೋ ಅದರಲ್ಲೇ ನಾನು ಸ್ಟಿಚ್ ಮಾಡಿಕೊಡ್ತೀನಿ. ಆದರೆ ಸ್ವಲ್ಪ ಬೇಗ ಕೊಟ್ಬಿಟ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಅದಾದಮೇಲೆ ನಾನು ನೋಡಿ ಇದು ಸ್ವಲ್ಪ ಈಗ ಟಕ್ಸ್ ಹಿಡಿಬೇಕಾಯ್ತು. ಈ ಸ್ಟೋನ್ ಇರೋದ್ರಿಂದ ನಾನಂತೂ ಬೊಳ್ಳು ಕಿತ್ತು ಕಿತ್ತು ತುಂಬ ಬೊಳ್ಳೆಲ್ಲ ನೋವಾಗ್ಬಿಡ್ತು. ಅದಂತೂ ತುಂಬಾ ಬೇಜಾರಾಯಿತು ನೋಡಿ. ಅದಾದಮೇಲೆ ದಾರ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿತ್ತು, ಹಗಲೆಲ್ಲ ಥ್ರೆಡ್ ಕಟ್ ಆಗ್ತಾಯಿತ್ತು, ಮತ್ತು ಪೊಣ್ಸ್ಕೊಳ್ಳೋದು ರೀತಿ. ನನಗೇನೋ ಒಂದು ಏನು ಬೆನಿಫಿಟ್ಸ್ ನೈಟ್ ಟೈಮ್ ಹೊಲಿಯೋದಕ್ಕೆ ಅಂತಂದರೆ ಲೈಟ್ ಇದೆ ಅಲ್ವಾ, ಅದಕ್ಕೆ ಅದು ತುಂಬಾ ಯೂಸ್ ಆಗುತ್ತೆ. ಎಲ್ಲರೂ ಟೈಲರಿಂಗ್ ಕೆಲಸ ಮಾಡೋರು ಆರಾಮ್ ತಗೋಬೋದು, ಅಷ್ಟು ಚೆನ್ನಾಗಿ ಇದೆ ಅಂತ ಹೇಳ್ಬೋದು. ತುಂಬ ಉಪಯೋಗ ಇದೆ. ಮುಂಚೆಗೆಲ್ಲ ಕಂಪೇರ್ ಮಾಡಿಕೊಂಡ್ರೆ ಇಷ್ಟು ಚೆನ್ನಾಗಿ ಬರ್ತಾಯಿದೆ ಅಲ್ಲ ವಸ್ತುಗಳಂದರೆ ತುಂಬಾ ಖುಷಿಯಾಗತ್ತೆ. ಹಾಗಾಗಿ ನಾನು ಅದನ್ನೊಂದು ತಗೊಂಡಿರೋದ್ರಿಂದ ತುಂಬ ಯೂಸ್ ಆಗತ್ತೆ ನೋಡಿ. ಆ ಟೈಲರಿಂಗ್ ಕೆಲಸ ಮಾಡೋರು ಅದನ್ನು ನಾಳೆ ನೋಡ್ತೀನಿ, ವಿಡಿಯೋದಲ್ಲಿ ಹಾಕಿದ್ದೀನಿ ನಾನು. ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಸಪ್ರೇಟ್ ವೀಡಿಯೋ ಬೇಕಾದ್ರೆ ಮಾಡಾಕ್ತೀನಿ, ಕಮೆಂಟಲ್ಲಿ ತಿಳಿಸಿ. ಆ ಲೈಟ್ ತುಂಬಾ ಇಂಪಾರ್ಟೆಂಟು, ತುಂಬಾ ಮುಖ್ಯ ಆಗತ್ತೆ, ಹಾಗೆ ತುಂಬ ಯೂಸ್ಫುಲ್ ಆಗತ್ತೆ ಅಂದ್ಕೊಳ್ತೀನಿ. ನಾ ಅದಕ್ಕೆ ಕೊಟ್ಟಿದ್ದು, ನಾನು ಅಮೌಂಟ್ ಕೊಟ್ಟಿದ್ದು 250 ರೂಪಾಯಿ.
ಸೊ ಇಷ್ಟು ಚೆನ್ನಾಗಿ ಇರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ ನಾನು. ಅಷ್ಟು ಯೂಸ್ ಆಗಿದೆ ನನಗೆ. ನಾನು ಮೊದಲು ತಗೊಳ್ಳೋದೇ ಬೇಡ ಅಂತ ಇದ್ದೆ, ಆದರೂ ತೊಗೊಂಡೆ. ಇವಾಗ ಅನ್ನಿಸ್ತಾ ಇದೆ ತುಂಬ ಚೆನ್ನಾಗಿದೆ, ತೊಗೊಂಡಿದ್ದು ಒಳ್ಳೆಯದಾಯಿತು ಅಂತ. ಯಾಕೆ ಅಂತಂದರೆ ನೈಟ್ ಟೈಮ್ ಬಟ್ಟೆ ಹೊಲಿಯೋದಕ್ಕೆ ಆಗೋದೇ ಇಲ್ಲ, ಯಾಕೆಂದರೆ ಸ್ವಲ್ಪ ಲೈಟಿನ ಬೆಳಕಷ್ಟು ಚೆನ್ನಾಗಿ ಬೀಳ್ತಾ ಇರಲಿಲ್ಲ. ಹಾಗಾಗಿ ತುಂಬಾ ಖುಷಿ ಆಯಿತು ನನಗಂತೂ. ಇವಾಗ ಒಂದು ಬ್ಲೌಸು ಸ್ಟಿಚ್ ಮಾಡಿದ್ದೀನಿ, ಅದು ನನ್ನದೇ ಬ್ಲೌಸು ಸ್ಟಿಚ್ ಮಾಡಿಕೊಂಡೆ. ಏನಂತಂದರೆ ನೋಡಬೇಕು, ವರಮಹಾಲಕ್ಷ್ಮಿ ಹಬ್ಬ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಆದರೆ ಅದೇ ಹೇಳ್ತಾ ಇದ್ನಲ್ವ, ಒಬ್ಬರು ಅಜ್ಜಿ ತೀರೋಗಿದ್ರು. ಹಾಗಾಗಿ ನೋಡಬೇಕು, ಬಂದರೆ ಮನೇಲಿ ಯಾರಾದರೂ ತೀರೋದ್ರೆ ಬರಲ್ಲ ಅಂದಿದ್ರು. ನೋಡಬೇಕು ಒಂದ್ಸಲ ಆಚಾರ್ಯ ಹತ್ರ ಹೋಗಿ ಕೇಳಿಸ್ಕೊಂಡು ಬಂದು ಆಮೇಲೆ ನೋಡೋಣ, ಮಾಡಿದ್ರಾಯ್ತು ಅಂತ ಅಂದ್ಕೊಂಡಿದ್ದೀವಿ. ನೋಡಬೇಕು ಏನಾಗತ್ತೆ ಏನಿಲ್ಲ ಅಂತ. ಆ ತಾಯಿ ಮನಸ್ಸು ಮಾಡಬೇಕಷ್ಟೇ. ಯಾಕೆ ಅಂತಂದರೆ ಇವಾಗ ಎಲ್ಲಿರಬೇಕು ಅನ್ನೋದು ತಾಯಿಗೆ ಇಷ್ಟ ಇರುತ್ತಲ್ವ, ಹಾಗಾಗಿ ನೋಡೋಣ, ನಾವು ಬರುತ್ತೆ ಅಂತಂದರೆ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ನಾನು ಆವಾಗ ಉಟ್ಕೊಂಡ್ರಾಯ್ತು ಅಂತ ಬ್ಲೌಸನ್ನು ರೆಡಿ ಮಾಡಿ ಉಟ್ಕೊಂಡಿದ್ದೀನಿ. ತುಂಬ ಸಲ ನನ್ನ ಬ್ಲೌಸೇ ನಾನು ಸ್ಟಿಚ್ ಮಾಡ್ಕೊಳ್ಳೋದಿಲ್ಲ, ಹಾಗೆ ಹೋಗ್ಬಿಡೋದು ಊರಿಗೆ, ಈ ರೀತಿ ಮಾಡ್ತಾಯಿದ್ದೆ. ಹಾಗಾಗಿ ಈ ಥರ ಫ್ರೀ ಇದ್ದಾಗ ಒಂದೊಂದು ಬ್ಲೌಸು ಸ್ಟಿಚ್ ಮಾಡ್ಕೊಂಬಿಡೋಣ ನಾನು ಒಂದೊಂದು ಅಂದರೆ ಅಂದ್ಕೊಂಡು ರೆಡಿ ಮಾಡ್ತಾಯಿದ್ದೆ ನಾನು. ನೋಡಿ, ಇದಾದಮೇಲೆ ನಾನು ಈಗ ನೋಡಿ ಎರಡನೇ ಬ್ಲೌಸು ಕಂಪ್ಲೀಟಾಗಿ ಮುಗಿತಾ ಬಂತು. ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ, ನಾನು ಎಷ್ಟೊತ್ತಿಗೆ ಎದ್ದಿದ್ದು ಅಂತ ಅದೊಂದು ಮಾಡ್ಕೊಳ್ಳೋಕ್ಕಾಗಿಲ್ಲ. ಯಾಕಂದರೆ ಅರ್ಜೆಂಟ್ ಇರೋದ್ರಿಂದ ಮತ್ತು ಮನೆ ಕೆಲಸ, ಅಡುಗೆ, ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಅದೇ ಬೆಡ್ಶೀಟೆಲ್ಲ ವಾಶ್ ಮಾಡಬೇಕಂತ ಅಂದ್ಕೊಂಡು ತುಂಬಾ ಇವ್ರು ಲೇಸ್ ಹಚ್ಚಂತಂದರು. ಹಾಗಾಗಿ ಇದಕ್ಕೆ ಯಾವ್ದು ಸೂಟ್ ಆಗುತ್ತೆ ಅಂತ ನೋಡ್ತಾ ಇದ್ದೆ. ನನಗನ್ಸಿದ್ದು ಗೋಲ್ಡ್ ಕಲರ್ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಅಂತ ಅಂದ್ಕೊಂಡು ಗೋಲ್ಡ್ ಕಲರ್ ಹಚ್ತಾ ಇದ್ದೀನಿ. ನಾನು ಬಂಡಲ್ ಮೊನ್ನೆ ತೊಗೊಂಡು ಬಂದಿದ್ದೆ. ಇದು ಸ್ವಲ್ಪ ಏನೋ ಒಂದು ಸ್ವಲ್ಪ ಜಾಸ್ತಿ ಗಟ್ಟಿಯಾಗಿದೆ ಅಂದ್ಕೊಳ್ತೀನಿ. ನನಗಂತೂ ಲೇಸಿಂದಷ್ಟು ಬ್ಲೌಸ್ ಇಷ್ಟ ಆಗೋದಿಲ್ಲ, ಆದರೆ ಕೆಲವ್ರಿಗೆ ಮಾತ್ರ ಅವರು ಕೇಳಿದ್ರೆ ಹೊಲ್ಕೊಡ್ತೀನಿ ಲೇಸ್ ಹಾಕ್ಬಿಟ್ಟು. ನನಗಂತೂ ಲೇಸ್ ಅಂತೂ ಇಷ್ಟನೇ ಆಗೋದಿಲ್ಲ. ನಾನೆಷ್ಟು ಬ್ಲೌಸ್ ಸ್ಟಿಚ್ ಮಾಡ್ತೀನಂದರೂ ನಾನು ಒಂದು ಡಿಸೈನರ್ ಬ್ಲೌಸನ್ನೇ ಇಲ್ಲ ಜಾಸ್ತಿ. ನನಗಿನ್ನೂ ಏನಪ್ಪ ಅಂತಂದರೆ ಮಿಷನ್ ವರ್ಕು ಮತ್ತು ಆರಿ ವರ್ಕ್ ಬ್ಲೌಸ್ಗಳಂದರೆ ತುಂಬಾ ಇಷ್ಟ. ಈ ರೀತಿ ಪ್ಯಾಚ್ ವರ್ಕ್ ಬ್ಲೌಸ್ಗಳು ಅಷ್ಟೊಂದು ಇಷ್ಟ ಆಗೋದಿಲ್ಲ ನನಗೆ. ಹಾಗಾಗಿ ನಾನು ಜಾಸ್ತಿ ಲೇಸು ಆ ಥರ ಎಲ್ಲ ಏನು ಇಟ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಆದರೆ ಕೆಲವ್ರಿಗೆ ಮತ್ತೆ ಕೇಳ್ತಾರಲ್ವ ಅಂತ ಅಂದ್ಕೊಂಡು ಅಂಥವ್ರಿಗೆ ಲೇಸ್ ಇಟ್ಟು ನಾನು ಸ್ಟಿಚ್ ಮಾಡಿಕೊಡ್ತೀನಿ. ಈ ಸದ್ಯಕ್ಕೆ ಅವರು ಸ್ವಲ್ಪ ಏನೋ ಹುಷಾರಿಲ್ಲ ಅಂತ ಅಂದ್ಕೊಂಡು ಕಳಿಸಿದ್ರು. ಹಾಗಾಗಿ ನೋಡಿ, ಫೈನಲ್ಲಾಗಿ ಇವತ್ತು ನಾನು 2 ಬ್ಲೌಸನ್ನು ಸ್ಟಿಚ್ ಮಾಡಿದ್ದೀನಿ. ತುಂಬಾ ಖುಷಿ ಆಯಿತು ನನಗೆ. ಯಾಕೆ ಅಂತಂದರೆ ಇಷ್ಟು ಕಡಿಮೆ ಟೈಮಲ್ಲಿ 2 ಬ್ಲೌಸ್ ಸ್ಟಿಚ್ ಮಾಡಿದ್ದೀನಲ್ವ, ಅದಕ್ಕೆ. ಹಾಗಾಗಿ ಇಂಥ ಟೈಮಲ್ಲೇ ನಿಜಕ್ಕೂ ಹೇಳ್ತಾರಲ್ವ, ಬ್ರಾಹ್ಮಿ ಮುಹೂರ್ತದ ಟೈಮು ಅಷ್ಟು ಚೆನ್ನಾಗಿರುತ್ತೆ, ಅದ್ಭುತವಾಗಿರುತ್ತೆ ಅನ್ನೋದಕ್ಕೆ ನಾನು 2 ಪರ್ಸ್ನಲ್ಲಾಗಿ ಎಕ್ಸ್ಪೀರಿಯನ್ಸ್ ಆಯಿತು. ಹಾಗಾಗಿ ನೋಡಿ, ಈ ರೀತಿ ನಾನು ಅದೊಂದು ಬ್ಲೌಸ್ ಅವೆರಡು ಸ್ಟಿಚ್ ಮಾಡಿ ಮತ್ತೆ ಇದೊಂದು ಬ್ಲೌಸ್ ಇತ್ತು, ಹಾಗಾಗಿ ಶೇರ್ ಮಾಡ್ತಾಯಿದ್ದೀನಿ. ಅದನ್ನು ಕೂಡ ಸ್ಟಿಚ್ ಮಾಡೋದು. ಅದಿಷ್ಟು ಆದಮೇಲೆ ನಾನು ಅದಕ್ಕೆ ಇವಾಗ ಮತ್ತೆ ಇದೊಂದು ಬ್ಲೌಸ್ ಸ್ಟಿಚ್ ಮಾಡಬೇಕಂತ ಅಂದ್ಕೊಂಡು ಆಲ್ಮೋಸ್ಟ್ ನಾನು ಈ ಬ್ಲೌಸ್ ತೊಗೊಂಡಿದ್ದೆ 6 ಗಂಟೆ ಆಗ್ತಾ ಬಂದಿತ್ತು. ಹಾಗಾಗಿ ಇನ್ನೇನು ಟೈಮ್ ಆಗಿಬಿಟ್ಟಿದೆ ಅಂತ ಅಂದ್ಕೊಂಡು ನಾನು ತೊಗೊಂಡೆ. ಈ ಬ್ಲೌಸ್ ಒಂದು ಇದನ್ನೊಂದು ಸ್ಟಿಚ್ ಮಾಡಿಬಿಡೋಣ, ಮುಗ್ದೋಗ್ಬಿಡತ್ತೆ ಅಂತ. ಹಾಗಾಗಿ ಈ ಬ್ಲೌಸು ತುಂಬ, ಇದು ಕೂಡ ತುಂಬ ಸಿಂಪಲ್ಲಾಗಿ ಲೇಸ್ ಒಂದು ಹಚ್ಕೊಡ್ರಿ ಅಂತ ಕೇಳಿದ್ರು. ಹಾಗಾಗಿ ಇದನ್ನೊಂದು ಬ್ಲೌಸ್ ಸ್ಟಿಚ್ ಮಾಡಿಬಿಡೋಣ, ಅಲ್ಲಿಗೆ 3 ಬ್ಲೌಸ್ ಕಂಪ್ಲೀಟಾಗಿ ಮುಗ್ದೋಗತ್ತೆ. ಆಮೇಲೆ ಮನೆ ಕೆಲಸ ಅದು ಇದು ಅಂದ್ಕೊಂಡು ಮತ್ತು ಮಿಷನ್ ಮೇಲೆ ಕೂರೋದಕ್ಕೆ ಆಗೋದಿಲ್ಲ ಅಂತ ಅಂದ್ಕೊಂಡು ಈ ರೀತಿ ಒಂದು ನನ್ನ ರೊಟೀನಲ್ಲಿ ಇದು ಒಂದು ಭಾಗವಾಗಿರುತ್ತೆ. ಇವತ್ತದೇ ಏನಂತಂದರೆ ಬೆಳಗಿನ ಜಾವನೇ ಎದ್ದಿದ್ದು ಅಂದ್ಕೊಂಡಲ್ಲ, ಸ್ವಲ್ಪ ಬೇಗ ಎದ್ದರೆ ಮುಂಚೆ ಎಲ್ಲ ನಾನು ಎದ್ದು ಪೂಜೆ ಗೀಜೆ ಮಾಡ್ಕೊಂಬಿಡ್ತಿದ್ದೆ. ಆದರೆ ಈಗ ಸದ್ಯಕ್ಕೆ ನಾನು ಏನಾದರೂ ಈ ರೀತಿ ಬಟ್ಟೆಗಳಿದ್ದರೆ ಬೆಳಗಿನ ಜಾವ ಎದ್ದು ಸ್ಟಿಚ್ ಮಾಡಿಕೊಟ್ಬಿಡ್ತೀನಿ. ಯಾಕೆ ಅಂತಂದರೆ ಮತ್ತೆ ಈ ಫ್ರೀ ಟೈಮಲ್ಲಿ ಈ ಥರ ಬಿದ್ದಿಂದೆ ಸ್ವಲ್ಪ ಸ್ವಲ್ಪನೇ ಆಗಲಿ ಸ್ಟಿಚ್ ಮಾಡಿ ಕೊಡ್ಬೇಕಂತ ಅಂದ್ಕೊಂಡು ನಾನು ಈ ರೀತಿ ಮಾಡ್ತಾಯಿದ್ದೀನಿ. ಹಾಗಾಗಿ ಸ್ವಲ್ಪ ಥ್ರೆಡ್ ಕಟ್ ಆಗ್ತಾಯಿತ್ತು, ತುಂಬ ವಿಚಾರ ಆಗ್ತಾಯಿತ್ತು. ಇದನ್ನೆಲ್ಲ ಮುಗಿಸ್ಕೊಂಡು ನಾನು ಮತ್ತೆ ಎದ್ದು ಟೀ ಮತ್ತು ಕಾಫಿ ಅದನ್ನೆಲ್ಲ ಮಾಡ್ಕೊಂಡು, ಟೀ ಮಾಡ್ಕೊಂಡು ಕುಡಿದು ಮತ್ತು ಅಡುಗೆ ಕೆಲಸ ಎಲ್ಲ ಮಾಡಿಕೊಂಡು ಆಲ್ಮೋಸ್ಟು ಟೈಮ್ ಆಗಿತ್ತು. ಹಾಗಾಗಿ ನಾಳೆ ಏನಾದರೂ ಮತ್ತೆ ವಿಡಿಯೋ ಶುರು ಮಾಡಿದ್ರಾಯಿತು. ಮತ್ತು ನಾಳೆ ನೋಡಿ, ಈ ರೀತಿ ಒಂದು ನೆಕ್ ಡಿಸೈನ್ ಕೂಡ ತುಂಬ ಸಿಂಪಲ್ಲಾಗಿ ಮಾಡ್ತಾ ಇರೋವಂಥದ್ದು. ತುಂಬಾ ಚೆನ್ನಾಗಿ ಬರ್ತಾಯಿತ್ತು, ಚೆನ್ನಾಗಿ ಕೂಡ ಒಂದು ಮೋಟಿವೇಟ್ ವೀಡಿಯೋ. ನೋಡಿ, ಇವತ್ತಿನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಗಲೇ ಟೈಮ್ ಆಗೋಗಿತ್ತು, ಹಾಗಾಗಿ ನಾನು ಬೇಗನೆ ಇನ್ನು ಮನೆ ಕೆಲಸ ತುಂಬಾ ಇದೆ, ನನ್ನ ಮಗಂಗೆ ಬಾಕ್ಸ್ ಕಟ್ಟಬೇಕು, ಹಾಗಾಗಿ ಈ ಬ್ಲೌಸು ಅರ್ಧಕ್ಕೆ ಮಾಡಿ ಬಿಟ್ಟೆ. ನಾನು ನಾಳೆ ಮತ್ತೆ ನೋಡಿಕೊಂಡ್ರೆ ಆಯಿತು ಅಂತ. ಯಾಕೆ ಅಂತಂದರೆ ಇದು ಒಂದು ಇನ್ನೂ ಒಂದು ಬ್ಲೌಸ್ ಇದೆ ಅವ್ರದ್ದು, ಎರಡು ಒಂದೇ ಸಲ ಸ್ಟಿಚ್ ಮಾಡಿಕೊಟ್ರಾಯ್ತು ಅಂತ ಅಂದ್ಕೊಂಡು ಸುಮ್ಮನೆ ಆಗಿದ್ದೆ ನಾನು ಕೂಡ. ಅವರು ಪಾಪ ಕೇಳಿರಲಿಲ್ಲ.
ನೋಡಿ, ಯಾರು ಬೇಗ ಎದ್ದೇಳ್ತೀರ ಅಂಥವ್ರಿಗೆ ನಾನು ಅಲಾರಾಮ್ ಇಟ್ಕೊಂಡು ಎದ್ದೇಳ್ತೀನಿ. ಈ ರೀತಿ ಏನಾದರೂ ಬೇಗ ಎದ್ದು ಕೆಲಸ ಮಾಡೋದು, ಮತ್ತು ಏನಾದರೂ ಕೆಲಸ ಪೂಜೆ ಇತ್ತಪ್ಪ ಅಂತಂದರೆ ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ದಿರ್ತೀನಿ ನಾನು. ಇವತ್ತು ಭಾನುವಾರ ಜೊತೆಗೆ ಪೂಜೆ ಕೂಡ ಮಾಡೋಗಿರಲಿಲ್ಲ. ಹಾಗಾಗಿ ಏನಂತಂದರೆ ನಮ್ಮ ಅಜ್ಜಿ ಒಬ್ಬರು ತೀರ್ಕೊಂಡಿದ್ರು, ಅದು ಏನೋ ಒಂಥರ ಒಲೆ ಮನೆ ಆ ಥರ ಬರುತ್ತೆ ಅಂತಂದರು. ಹಾಗಾಗಿ ನಾನು ಈಗ ಎಲ್ಲ ನೋಡಿ ಇವಾಗ ಫೈನಲಾಗಿ ನಾನು ಮುಗಿಸಿಂದೆ 6 ಗಂಟೆ ಆಗಿತ್ತು ಸ್ನೇಹಿತರೆ. ಈ ಟೈಮಲ್ಲಿ ನಾನು ಇನ್ನೂ ಒಂದು ಏನಂತಂದರೆ ಈ ಜನ ಕರೆಕ್ಟ್ ಕಣ್ಣು ಹಾಕ್ಬಿಟ್ರಂದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಇವೆರಡು ಬ್ಲೌಸ್ ನೋಡಿ ತೊಗೊಂಡು ಬಂದಿದ್ದು.